ಪರಮೇಶ್ವರ್ ಅವ್ರನ್ನ ಸೋಲಿಸ್ತಿದ್ರೇನ್ರಿ? ದಲಿತ್ CM ಏನಾರು ಮಾಡೋದಾಗಿದ್ದರೆ ಪರಮೇಶ್ವರ್ ಅವರು KPCC ಅಧ್ಯಕ್ಷರಾಗಿದ್ದರು. ಒಂದು ಕಾಂಗ್ರೆಸ್ನೊಳಗೆ ಒಂದು ಪದ್ಧತಿ ಇತ್ತು, ಯಾರು KPCC ಅಧ್ಯಕ್ಷರಾಗಿರ್ತಾರೆ ಅವ್ರನ್ನೇ ಹೆಚ್ಚಿನ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಮಾಡಿದ್ದು. ಆದರೆ ಅಲ್ಲಿ ಅವ್ರು ಗೆಲ್ದಂಗೆ ನೋಡ್ಕೊಂಡ್ರು, ಸೋಲಿಸಿದ್ರು. ಇನ್ನು ಖರ್ಗೆ ಅವರು 60 ವರ್ಷದ ರಾಜಕಾರಣ, ಅಧಿಕಾರದ ರಾಜಕಾರಣ 60 ವರ್ಷ ದಾಟಿದೆ. 60 ವರ್ಷದ ರಾಜಕಾರಣದಲ್ಲಿ ಅಷ್ಟು ಸೀನಿಯಾರಿಟಿ ಇದ್ಮೇಲೂ ಕೂಡ ಮುಖ್ಯಮಂತ್ರಿ ಆಗಲಿಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿ ಮಾಡುತ್ತಾ? ಏನಿದ್ರು ಯೂಸ್ ಅಂಡ್ ಥ್ರೋ ಕಾಂಗ್ರೆಸ್ ಪಾರ್ಟಿದು, ಉಪಯೋಗಿಸ್ಕೊಳ್ಳೋದು ಬಿಸಾಕೋದು, ಉಪಯೋಗಿಸ್ಕೊಳ್ಳೋದು ಬಿಸಾಕೋದು. ಅವರಿಗೆ ಸಂವಿಧಾನದ ಬಗ್ಗೆನೂ ಭಯ ಇಲ್ಲ, ಕಾನೂನಿನ ಬಗ್ಗೆನೂ ಭಯ ಇಲ್ಲ, ನೈತಿಕತೆ ಅನ್ನುವಂಥ ಪ್ರಜ್ಞೆಯೂ ಇಲ್ಲ. ಹಾಗಿದ್ದಾಗ ಅವರಿಗೆ ಹಿಂಗೆ ತಾನೇ ಭಯಮುಕ್ತ ನಾನು ಅಂತ. ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಹೆದರಬೇಕು, ಜನರಿಗೆ ಹೆದರ್ಬೇಕು. ಯಾರೇ ಇದ್ರು ಜನರಿಗಿಂತ ದೊಡ್ಡವರೇನು? ಜನರಿಗೆ ಹೆದರಲ್ಲ, ಕಾನೂನಿಗೆ ಹೆದರಲ್ಲ, ಸಂವಿಧಾನಕ್ಕೆ ಹೆದರಲ್ಲ, ನ್ಯಾಯಾಲಯಕ್ಕೆ ಹೆದರಲ್ಲ ಅಂದರೆ ನಾವು ಅವ್ರನ್ನ ಮನುಷ್ಯರು ಅಂತ ಅಂದ್ಕೊಳ್ಳೋದು ಅಥವಾ ಇನ್ಯಾರು ಈ ಹಿಂದೆ ರಾಕ್ಷಸರು ನಾನು ಯಾರಿಗೂ ಹೆದರಲ್ಲ ಅಂತಿದ್ರಂತೆ, ಹಂಗೇನೋ ಅನ್ಕೋಬೇಕಾ ನಾವು? ಅಧಿಕಾರದ ಹಣ ಉಪಯೋಗಿಸ್ಕೊಂಡು ಯಾವ ಸಮಾವೇಶ ಬೇಕಾದ್ರೂ ಮಾಡ್ಬೋದು. ಆ ಮೂಲಕ ಭ್ರಷ್ಟಾಚಾರ ಮುಚ್ಚಾಕಕ್ಕಾಗಲ್ಲ. ಭ್ರಷ್ಟಾಚಾರವನ್ನು ಸಮಾವೇಶಗಳ ಮೂಲಕ ಭ್ರಷ್ಟಾಚಾರ ಮುಚ್ಚಾಕಕ್ಕಾಗಲ್ಲ. ಭ್ರಷ್ಟಾಚಾರ ಭ್ರಷ್ಟಾಚಾರವೇ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು, ಇದು ಪ್ರಕೃತಿಯ ಧರ್ಮ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕಾಗಿರೋದು ಕಾನೂನಿನ ಪ್ರಕಾರ ಆಗಬೇಕಾಗಿರುವಂಥ ಕೆಲಸ. ತಪ್ಪು ಮಾಡದೇ ಇದ್ದರೂ ಶಿಕ್ಷೆ, ತಪ್ಪು ಮಾಡಿದರೂ ಶಿಕ್ಷೆ ಆಗದೇ ಇದ್ದರೆ ಒಂದು ಕೆಟ್ಟ ಸಂದೇಶ ಹೋಗುತ್ತೆ. ಭ್ರಷ್ಟಾಚಾರ ಮುಚ್ಚಾಕೊಳ್ಳೋಕ್ಕೆ ಸಮಾವೇಶ ಮಾಡೋದ್ರಿಂದ ಭ್ರಷ್ಟಾಚಾರ ಏನು ಮುಚ್ಚಾಕೊಳ್ಳೋಕ್ಕಾಗಲ್ಲ. ತುಳಿತಕ್ಕೊಳಗಾದ ಜನರಿಗೆ ನ್ಯಾಯ ಕೊಡೋ ದೃಷ್ಟಿಯಿಂದ ಸರ್ಕಾರ ಸಕಾರಾತ್ಮಕವಾಗಿ ಮುಂದುವರೆದ್ರೆ ನಮ್ಮದು ಯಾವುದೇ ತಾಪತ್ರಯ ಇಲ್ಲ. ಸಮಾಜ ಒಡೆಯೋದಕ್ಕೆ, ಜಾತಿ ಜಾತಿ ಎತ್ಕಟ್ಟೋದಕ್ಕೆ, ರಾಜಕೀಯ ಕಾರಣಕ್ಕೆ ಜಾತಿಯನ್ನು ದುರ್ಬಳಕೆ ಮಾಡಿಕೊಂಡ್ರೆ ಯಾರೂ ಕ್ಷಮಿಸೋದಿಲ್ಲ. ಒಳ್ಳೆ ಕೆಲಸ ಮಾಡೋಕ್ಕೆ, ತುಳಿತಕ್ಕೊಳಗಾದವರಿಗೆ ನ್ಯಾಯ ಕೊಡೋದಕ್ಕೆ ತೀರ್ಮಾನ ತಗೊಂಡ್ರೆ ನಾವು ಕೂಡ ಅದನ್ನ welcome ಮಾಡ್ತೀವಿ. ಆದರೆ ಒಂದು ಮಾತು ನೆನ್ಪಿಟ್ಕೊಂಡಿರ್ಬೇಕು, HM ರೇವಣ್ಣವರು RSS BJP ವಿರೋಧ ಅಂತ ಹೇಳಿದ್ದಾರೆ. ವಿರೋಧ ಮಾಡಿದ RSS BJP ಅಲ್ಲ, ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿ ಕಾಂಗ್ರೆಸ್ ನೇತಾರರಾಗಿದ್ದಂಥ ರಾಹುಲ್ ಗಾಂಧಿಯವ್ರ ಮುತ್ತಜ್ಜ, ಇಂದಿರಾ ಗಾಂಧಿಯವ್ರ ತಂದೆ, ರಾಜೀವ್ ಗಾಂಧಿಯವ್ರ ಅಜ್ಜ, ಸನ್ಮಾನ್ಯ ದಿವಂಗತ ಜವಾಹರ್ಲಾಲ್ ನೆಹರೂರವರು ಮೀಸಲಾತಿ ವಿರೋಧಿಸಿ ಅದು ಅಭಿವೃದ್ಧಿಗೆ ಅಡ್ಡಿಯಾಗುತ್ತೆ, ಮೀಸಲಾತಿಯಿಂದ ದಕ್ಷತೆಗೆ ಮೇಲೆ ಪರಿಣಾಮ ಬೀರುತ್ತೆ ಅಂಥೇಳಿ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದು ಜವಾಹರ್ಲಾಲ್ ನೆಹರೂರವರು. HM ರೇವಣ್ಣವರು ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ. Jawaharlal Nehru he was not RSS.
He was Congress, he was first prime minister of India, Indian independent ಗೌರ್ಮೆಂಟ್ನ first prime minister. ಹಾಗಾಗಿ ಮೀಸಲಾತಿಗೆ ವಿರುದ್ಧ ಇದ್ದಿದ್ದು ಕಾಂಗ್ರೆಸ್ಸು, ಮೀಸಲಾತಿಯ ನಾಟಕ ಆಡ್ತಿರೋದು ಕಾಂಗ್ರೆಸ್ಸು, ಮಂಡಲ ಆಯೋಗವನ್ನು ಅಡಿ ಹಾಕ್ಕೊಂಡು ಕುಂಡಿ ಅಡಿ ಹಾಕ್ಕೊಂಡು ಕೂತಿದ್ದು ಕಾಂಗ್ರೆಸ್ಸು ಮಂಡಲ ಆಯೋಗನ. ಹಾಗಾಗಿ ಎಚ್.ಎಂ. ರೇವಣ್ಣವರೇ, RSS ಮೀಸಲಾತಿಗೆ ವಿರೋಧ ಮಾಡಿಲ್ಲ, ಮಾಡೋದೂ ಇಲ್ಲ. BJP ವಿರೋಧ ಮಾಡಿಲ್ಲ, ಮಾಡೋದೂ ಇಲ್ಲ. ಮಾಡಿದ್ದು ನಿಮ್ಮ ಪಾರ್ಟಿ, ನಿಮ್ಮ ಕಾಂಗ್ರೆಸ್ಸೇ ವಿರೋಧ ಮಾಡಿದ್ದು. ಪರಮೇಶ್ವರ್ ಅವ್ರನ್ನ ಸೋಲಿಸ್ತಿದ್ರೇನ್ರಿ? ದಲಿತ್ CM ಏನಾರು ಮಾಡೋದಾಗಿದ್ದರೆ ಪರಮೇಶ್ವರ್ ಅವರು KPCC ಅಧ್ಯಕ್ಷರಾಗಿದ್ದರು. ಒಂದು ಕಾಂಗ್ರೆಸ್ನೊಳಗೆ ಒಂದು ಪದ್ಧತಿ ಇತ್ತು, ಯಾರು KPCC ಅಧ್ಯಕ್ಷರಾಗಿರ್ತಾರೆ ಅವ್ರನ್ನೇ ಹೆಚ್ಚಿನ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಮಾಡಿದ್ದು. ಆದರೆ ಅಲ್ಲಿ ಅವ್ರು ಗೆಲ್ದಂಗೆ ನೋಡ್ಕೊಂಡ್ರು, ಸೋಲಿಸಿದ್ರು. ಇನ್ನು ಖರ್ಗೆ ಅವರು 60 ವರ್ಷದ ರಾಜಕಾರಣ, ಅಧಿಕಾರದ ರಾಜಕಾರಣ 60 ವರ್ಷ ದಾಟಿದೆ. 60 ವರ್ಷದ ರಾಜಕಾರಣದಲ್ಲಿ ಅಷ್ಟು ಸೀನಿಯಾರಿಟಿ ಇದ್ಮೇಲೂ ಕೂಡ ಮುಖ್ಯಮಂತ್ರಿ ಆಗಲಿಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿ ಮಾಡುತ್ತಾ? ಏನಿದ್ರು ಯೂಸ್ ಅಂಡ್ ಥ್ರೋ ಕಾಂಗ್ರೆಸ್ ಪಾರ್ಟಿದು, ಉಪಯೋಗಿಸ್ಕೊಳ್ಳೋದು ಬಿಸಾಕೋದು, ಉಪಯೋಗಿಸ್ಕೊಳ್ಳೋದು ಬಿಸಾಕೋದು. ಅವರಿಗೆ ಸಂವಿಧಾನದ ಬಗ್ಗೆನೂ ಭಯ ಇಲ್ಲ, ಕಾನೂನಿನ ಬಗ್ಗೆನೂ ಭಯ ಇಲ್ಲ, ನೈತಿಕತೆ ಅನ್ನುವಂಥ ಪ್ರಜ್ಞೆಯೂ ಇಲ್ಲ. ಹಾಗಿದ್ದಾಗ ಅವರಿಗೆ ಹಿಂಗೆ ತಾನೇ ಭಯಮುಕ್ತ ನಾನು ಅಂತ. ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಹೆದರಬೇಕು, ಜನರಿಗೆ ಹೆದರ್ಬೇಕು. ಯಾರೇ ಇದ್ರು ಜನರಿಗಿಂತ ದೊಡ್ಡವರೇನು? ಜನರಿಗೆ ಹೆದರಲ್ಲ, ಕಾನೂನಿಗೆ ಹೆದರಲ್ಲ, ಸಂವಿಧಾನಕ್ಕೆ ಹೆದರಲ್ಲ, ನ್ಯಾಯಾಲಯಕ್ಕೆ ಹೆದರಲ್ಲ ಅಂದರೆ ನಾವು ಅವ್ರನ್ನ ಮನುಷ್ಯರು ಅಂತ ಅಂದ್ಕೊಳ್ಳೋದು ಅಥವಾ ಇನ್ಯಾರು ಈ ಹಿಂದೆ ರಾಕ್ಷಸರು ನಾನು ಯಾರಿಗೂ ಹೆದರಲ್ಲ ಅಂತಿದ್ರಂತೆ, ಹಂಗೇನೋ ಅನ್ಕೋಬೇಕಾ ನಾವು? ಅಧಿಕಾರದ ಹಣ ಉಪಯೋಗಿಸ್ಕೊಂಡು ಯಾವ ಸಮಾವೇಶ ಬೇಕಾದ್ರೂ ಮಾಡ್ಬೋದು. ಆ ಮೂಲಕ ಭ್ರಷ್ಟಾಚಾರ ಮುಚ್ಚಾಕಕ್ಕಾಗಲ್ಲ. ಭ್ರಷ್ಟಾಚಾರವನ್ನು ಸಮಾವೇಶಗಳ ಮೂಲಕ ಭ್ರಷ್ಟಾಚಾರ ಮುಚ್ಚಾಕಕ್ಕಾಗಲ್ಲ. ಭ್ರಷ್ಟಾಚಾರ ಭ್ರಷ್ಟಾಚಾರವೇ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು, ಇದು ಪ್ರಕೃತಿಯ ಧರ್ಮ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕಾಗಿರೋದು ಕಾನೂನಿನ ಪ್ರಕಾರ ಆಗಬೇಕಾಗಿರುವಂಥ ಕೆಲಸ. ತಪ್ಪು ಮಾಡದೇ ಇದ್ದರೂ ಶಿಕ್ಷೆ, ತಪ್ಪು ಮಾಡಿದರೂ ಶಿಕ್ಷೆ ಆಗದೇ ಇದ್ದರೆ ಒಂದು ಕೆಟ್ಟ ಸಂದೇಶ ಹೋಗುತ್ತೆ. ಭ್ರಷ್ಟಾಚಾರ ಮುಚ್ಚಾಕೊಳ್ಳೋಕ್ಕೆ ಸಮಾವೇಶ ಮಾಡೋದ್ರಿಂದ ಭ್ರಷ್ಟಾಚಾರ ಏನು ಮುಚ್ಚಾಕೊಳ್ಳೋಕ್ಕಾಗಲ್ಲ. ತುಳಿತಕ್ಕೊಳಗಾದ ಜನರಿಗೆ ನ್ಯಾಯ ಕೊಡೋ ದೃಷ್ಟಿಯಿಂದ ಸರ್ಕಾರ ಸಕಾರಾತ್ಮಕವಾಗಿ ಮುಂದುವರೆದ್ರೆ ನಮ್ಮದು ಯಾವುದೇ ತಾಪತ್ರಯ ಇಲ್ಲ. ಸಮಾಜ ಒಡೆಯೋದಕ್ಕೆ, ಜಾತಿ ಜಾತಿ ಎತ್ಕಟ್ಟೋದಕ್ಕೆ, ರಾಜಕೀಯ ಕಾರಣಕ್ಕೆ ಜಾತಿಯನ್ನು ದುರ್ಬಳಕೆ ಮಾಡಿಕೊಂಡ್ರೆ ಯಾರೂ ಕ್ಷಮಿಸೋದಿಲ್ಲ. ಒಳ್ಳೆ ಕೆಲಸ ಮಾಡೋಕ್ಕೆ, ತುಳಿತಕ್ಕೊಳಗಾದವರಿಗೆ ನ್ಯಾಯ ಕೊಡೋದಕ್ಕೆ ತೀರ್ಮಾನ ತಗೊಂಡ್ರೆ ನಾವು ಕೂಡ ಅದನ್ನ welcome ಮಾಡ್ತೀವಿ. ಆದರೆ ಒಂದು ಮಾತು ನೆನ್ಪಿಟ್ಕೊಂಡಿರ್ಬೇಕು, ಎಚ್.ಎಂ. ರೇವಣ್ಣವರು RSS BJP ವಿರೋಧ ಅಂತ ಹೇಳಿದ್ದಾರೆ. ವಿರೋಧ ಮಾಡಿದ RSS BJP ಅಲ್ಲ, ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿ ಕಾಂಗ್ರೆಸ್ ನೇತಾರರಾಗಿದ್ದಂಥ ರಾಹುಲ್ ಗಾಂಧಿಯವ್ರ ಮುತ್ತಜ್ಜ, ಇಂದಿರಾ ಗಾಂಧಿಯವ್ರ ತಂದೆ, ರಾಜೀವ್ ಗಾಂಧಿಯವ್ರ ಅಜ್ಜ, ಸನ್ಮಾನ್ಯ ದಿವಂಗತ ಜವಾಹರ್ಲಾಲ್ ನೆಹರೂರವರು ಮೀಸಲಾತಿ ವಿರೋಧಿಸಿ ಅದು ಅಭಿವೃದ್ಧಿಗೆ ಅಡ್ಡಿಯಾಗುತ್ತೆ, ಮೀಸಲಾತಿಯಿಂದ ದಕ್ಷತೆಗೆ ಮೇಲೆ ಪರಿಣಾಮ ಬೀರುತ್ತೆ ಅಂಥೇಳಿ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದು. ಜವಾಹರ್ಲಾಲ್ ನೆಹರೂರವರು, ಎಚ್.ಎಂ. ರೇವಣ್ಣವರು ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ. Jawaharlal Nehru, he was not RSS, he was Congress, he was first prime minister of India, Indian independent ಗೌರ್ಮೆಂಟ್ನ first prime minister. ಹಾಗಾಗಿ ಮೀಸಲಾತಿಗೆ ವಿರುದ್ಧ ಇದ್ದಿದ್ದು ಕಾಂಗ್ರೆಸ್ಸು, ಮೀಸಲಾತಿಯ ನಾಟಕ ಆಡ್ತಿರೋದು ಕಾಂಗ್ರೆಸ್ಸು, ಮಂಡಲ ಆಯೋಗವನ್ನು ಅಡಿ ಹಾಕ್ಕೊಂಡು ಕುಂಡಿ ಅಡಿ ಹಾಕ್ಕೊಂಡು ಕೂತಿದ್ದು ಕಾಂಗ್ರೆಸ್ಸು ಮಂಡಲ ಆಯೋಗನ. ಹಾಗಾಗಿ ಎಚ್.ಎಂ. ರೇವಣ್ಣವರೇ, RSS ಮೀಸಲಾತಿಗೆ ವಿರೋಧ ಮಾಡಿಲ್ಲ, ಮಾಡೋದೂ ಇಲ್ಲ. BJP ವಿರೋಧ ಮಾಡಿಲ್ಲ, ಮಾಡೋದೂ ಇಲ್ಲ. ಮಾಡಿದ್ದು ನಿಮ್ಮ ಪಾರ್ಟಿ, ನಿಮ್ಮ ಕಾಂಗ್ರೆಸ್ಸೇ ವಿರೋಧ ಮಾಡಿದ್ದು.
ಅಕ್ರಮ ನಿರ್ಲಕ್ಷ್ಯವಾದ್ರೆ ರಾಜಿಯೇ ಇಲ್ಲ.
ವಾಲ್ಮೀಕಿ ಹಗರಣದ ಸುದ್ದಿ ಪ್ರಸಾರ ಮಾಡಿದ್ದು ನಾವೇ ಮೊದಲು.
ನಮ್ಮ ಮೋಟಿವ್ ಅಚೀವ್ಡ್ ಅಂತ ಹೇಳಿರೋದು.
ಐತಿಹಾಸಿಕ ಸಂದರ್ಭ.
ಅಯೋಧ್ಯೆಯ ಮೂಲಕ ಇಡೀ ವಿಶ್ವಕ್ಕೇನೆ ರಾಮ ನಾಮದ ಜಪ ಪಸರಿಸ್ತಾ ಇದೆ.
ಮನುಕುಲದ ಸಂಕಷ್ಟ.
ಕೆಲವೇ ಕೆಲವು ನಿಮಿಷಗಳಲ್ಲಿ ಇದೆಲ್ಲವನ್ನು ಕೂಡ ಕೊಚ್ಚಿಕೊಂಡು ಹೋಗಿದೆ. ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಕೂಡ ಅಲ್ಲಿ ಬಿದ್ದಿರೋದನ್ನ ನಾವೀಗ ಅಲ್ಲಿ ನಾವು ನೋಡಬಹುದು.
ನಾಡಿನ ಹಿತಕ್ಕಾಗಿ ಅಭಿಯಾನಗಳ ಸಾಲು.
ನಮ್ಮ ಕಾವೇರಿಯ ಹೋರಾಟದ ವಿಚಾರವಾಗಿ ಇಡೀ ಮಂಡ್ಯ ಜಿಲ್ಲೆಯಾದ್ಯಂತ ಇವತ್ತು
ಮನೆಯ ಟಾಯ್ಲೆಟ್ ನ ನೀರಿದು. ಸ್ವಲ್ಪ ಆದ್ರೂ ಮನುಷ್ಯತ್ವ ಇದೆಯನ್ರಿ ನಿಮ್ಗೆ?
Reels, social media sensation.
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಕನ್ನಡಿಗರ ಮೊದಲ ಆಯ್ಕೆ republic kannada.
ರೈತರ ಕಷ್ಟ ಏನದಂತ ತೋರಿಸಿದವ್ರಂದ್ರೆ republic Kannada TV.
ಈ ರಿಪಬ್ಲಿಕ್ ಟಿವಿ ಅವರು ಇದನ್ನ ಹೊರಗೆ ತರುವಂತ ವ್ಯವಸ್ಥೆಯನ್ನು ಮಾಡಿ ನಮ್ಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡುವಲ್ಲಿ ಯಶಸ್ವಿಯನ್ನಾಗಿದ್ದಾರೆ.
Republic
Kannada, ಇದು ನಿಮ್ಮ ಧ್ವನಿ.
ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪ್ರತಿಭಟನೆ ನಡೆಯುತ್ತೆ, ಉಪಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪ್ರತಿಭಟನೆ ನಡೆಯುತ್ತೆ, ನಟ ನಟಿಯರ ಪರವಾಗಿ ಪ್ರತಿಭಟನೆ ನಡೆಯುತ್ತೆ. ಆದರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಬಗ್ಗೆ, ತುಳಿತಕ್ಕೆ ಒಳಗಾದವರ ಬಗ್ಗೆ, ಬಡವರ ಕಣ್ಣೀರಿನ ಬಗ್ಗೆ ಯಾರೂ ಮಾತಾಡಲ್ಲ ಅಲ್ವಾ? ಬಟ್ don't worry, ಇನ್ನು ಮುಂದೆ ನಾವು ಬರ್ತೀವಿ. ಅಂದಿನ ನಿಮ್ಮ ಬಿಗ್ ತ್ರೀ ಇನ್ನು ಮುಂದೆ ಸೂಪರ್ ತ್ರೀ. ಸೂಪರ್ ತ್ರೀ ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ರಿಪಬ್ಲಿಕ್ ಕನ್ನಡದಲ್ಲಿ ಸೂಪರ್ 3.
ರಾಜಕೀಯದಲ್ಲಿ 1+1 ಯಾವಾಗ್ಲೂ ಎರಡೇ ಅಲ್ಲ. ರಾಜಕಾರಣಿಗಳ ಮಾತಿಗೆ ಅವ್ರ ಅಂದಷ್ಟೇ ಅರ್ಥ ಇರೋದೂ ಇಲ್ಲ. ವಿವಾದ, ವಿಮರ್ಶೆ, ವಿಶ್ಲೇಷಣೆ ಇಲ್ಲದೆ ರಾಜಕೀಯ ಕಂಪ್ಲೀಟ್ ಆಗಲ್ಲ. ದಿನದ ಸೆನ್ಸೇಷನಲ್ ರಾಜಕೀಯ ಸುದ್ದಿಯ ಕಂಪ್ಲೀಟ್ ರೌಂಡ್ ಅಪ್ ನಿಮಗಾಗಿ ನಿಮ್ಮ republic kannada ದಲ್ಲಿ ಸಂಜೆ 3:57ಕ್ಕೆ ಪಕ್ಕಾ ಪಾಲಿಟಿಕ್ಸ್.